ಅವರು ಯಾಕೆ ಹಗರಣಗಳನ್ನ ದಾಖಲೆ ಮಾಡ್ತಾ ಇದ್ದಾರೆ ಇದನ್ನ ರಾತ್ರಿ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅವರ ಕಾಲದಲ್ಲಿ ಏನೇನು ಮಾಡಿದ್ರು ಅದೆಲ್ಲ ಮುಖ್ಯಮಂತ್ರಿಗಳು ಬಿಚ್ಚಿಟ್ರು ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡಕ್ಕೆ ಅವ್ರು ಬಿಡ್ಲಿಲ್ಲ ನಾವು ಚರ್ಚೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೋ ಚರ್ಚೆ ಮಾಡೋಣ ಉತ್ತರ ಕೊಡೋಣ ಅಂತೇಳಿ ಅವ್ರು ಏನೇನು ಬೇಕೋ ಹೇಳಿದ್ರು ನಾವು ಹೇಳಕ್ಕೆ ಅವರು ಬಿಡ್ಲಿಲ್ಲ ಅದಕ್ಕೆ ನಾವು ಅವರ ರಿಟರ್ನ್ ಸ್ಟೇಟ್ಮೆಂಟು ಮತ್ತು ಮುಖ್ಯಮಂತ್ರಿಗಳು ಎಲ್ಲಾ ವಿಚಾರಗಳು ಕೂಡ ಅವರ ಕಾಲದ ಏನೇನ್ ಆಗಿದೆ ಅವೆಲ್ಲ ಬಚ್ಚಿಟ್ಟಿದ್ರು ಯಾವ ಹಗರಣ ಮಾಡಿಲ್ಲ ಅದಕ್ಕೆಲ್ಲ ತನಿಖೆ ಆದೇಶ ಮಾಡ್ದವ್ ಅದಕ್ಕೆ ಇಂಥ ದೊಡ್ಡ ಹಗರಣಗಳು ನಮ್ಮ ಕಾಲದಲ್ಲಿ ನಿಜ ಅವನು ಯಾರ ಎಂಬ ಎಪ್ಪ ಎಪ್ಪ ಎಪ್ಪತ್ತ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಧಿಕಾರಿ ಉಪ್ತಿಂದ ನೀರು ಕುಡಿತಾನೆ ಏನು ಕಾನೂನು ಕ್ರಮ ಕೈಗೊಳ್ಬೇಕು ನಾವು ತೆಗೆದುಕೊಳ್ತಾ ಇದ್ವಿ ನಮ್ದೇನು ಅಭ್ಯಂತರ ಏನಿಲ್ಲ ಸೊ ಅವ್ರ್ದೆಲ್ಲ ಇತ್ತಲ್ಲ ಅದನ್ನ ಮುಚ್ಚಕ್ಕೋಸ್ಕರ ನಮ್ದೆಲ್ಲ ಈಚೆ ಬಂದ್ಬಿಡ್ತದೆ ಅಂತೇಳಿ ಇವತ್ತು ಮಾಡ್ತಾ ಇದ್ರೆ ಈಗ ಆಯ್ತು ನಾವು ಹೇಳಿದೀವಿ ಈಗ ಸೈಟ್ ಅಂದ್ ವಿಚಾರ ಕೂತವ್ರೆ ನಾವು ಅವ್ರ ಕಾಲದೆಲ್ಲ ಸೇರಿ ತಗ್ಗಿತಾ ಇದೀವಿ ಹೋಗಿ ಅವ್ರಿಗೆ ಏನಿದೆ ಅವ್ರದ್ದು ಎನ್ಕ್ವೈರಿ ನಾವು ಕಮಿಷನ್ ಎನ್ಕ್ವೈರಿ ಆರ್ಡರ್ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಅರ್ಥ ಆಯ್ತಾ ಮುಖ್ಯಮಂತ್ರಿಗಳು ಕಮಿಷನ್ ಎನ್ಕ್ವೈರಿ ಆರ್ಡರ್ ಮಾಡಿದ್ದಾರೆ ಹೋಗಿ ಎಲ್ಲ ಕೊಡ್ಲಿ ಅವ್ರ ಮುಂದೆ ಮುಖ್ಯಮಂತ್ರಿ ಏನಿದೆ ಏನು ಅವ್ರ ಜಮೀನು ಇದ್ದಿದ್ದು ನಿಜ ತಾನೆ ತೊಗೊಂಡಿದ್ದು ನಿಜ ತಾನೆ ಆ ಅವರು ಎನ್ಕರೋಜ್ ಮಾಡ್ಕೊಂಡಿದ್ದು ನಿಜ ತಾನೆ ಅದಕ್ಕೆ ಬಿ ಡಿ ಅವರು ಮೂಡ ಅವರು ಕಾರ್ಪೊರೇಷನ್ ಕೊಟ್ಟವ್ರೆ ಏನು ಅವ್ಯವಹಾರ ಏನಾಗೂ ಇದೆ ಅವ್ಯವಹಾರ ಮಾಡಿರೋದಲ್ಲ ಅವ್ರ ಕಾಲದಲ್ಲಿ ಅವರೇ ಇದಕ್ಕೆ ಪಿತಾಮಹ ಅದು ಕಂಪ್ಲೀಟಾಗಿ ಎನ್ಕ್ವೈರಿ ಆಗಲಿ ಅವ್ರೋಗಿ ಕೊಡಲಿ ಅದಕ್ಕೋಸ್ಕರ ಈಗ ಸುಮ್ಮನೆ ಅದನ್ನು ಮುಚ್ಚೋಕ್ಕೆ ಇದನ್ನ ಸ್ಟಾರ್ಟಿಂಗ್ ಫಸ್ಟ್ ಡೇನೇ ತೆಗೀಬೇಕಾಯ್ತಿದ ಅಂಥವ್ರು ಫಸ್ಟ್ ಡೇ ಯಾಕೆ ತೆಗಿಲಿಲ್ಲ ಇವರು ಇದು ಎರಡು ವರ್ಷದಿಂದನೇ ಪೇಪರ್ ಬಂದಿತ್ತು ಎಲ್ಲ ವಿಚಾರ ಎರಡು ವರ್ಷದಿಂದನೇ ಬಿಜೆಪಿ ಕಾಲದಲ್ಲಿ ಕೊಟ್ಟಿದ್ದಾರೆ ಅಂತ ಅವತ್ತಿಂದ ಮಾತಾಡ್ಬೋದೈತಲ್ಲ ಒಂದಿನ ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಲಿಲ್ಲ ಎಲ್ಲ ಇವರೇ ಸೈಟ್ಗಳು ಹಂಚ್ಕೊಂಡಿರೋ ಎಲ್ಲ ಪಟ್ಟಿನ ಬಿಡುಗಡೆ ಮಾಡ್ತೀವಿ ಪಟ್ಟಿಗೆ ಈಗ ಎಲ್ಲ ಇಲ್ಲಲ್ಲ ಈಗ ನೆಕ್ಸ್ಟ್ ಬಿಡ್ತೀವಿ ಅವ್ರದ್ದು ಶುರು ಮಾಡ್ಲಿ ಏನೇನು ಮಾಡ್ತಾರೆ ಎಲ್ಲ ಕಂಪ್ಲೀಟ್ ಬಿಡ್ತೀವಿ ಎಲ್ಲಿ ಗಂಟ ಮಾಡ್ಲಿ ಎಲ್ಲಿ ಗಂಟ ಮಾಡಿ ಯಾರು ಬೇಡ ಅಂತ ಹೇಳ್ತಾರೆ ಅದಕ್ಕೆ ಮಾಡಕ್ಕ ಆಮೇಲೆ ಪಟ್ಟಿ ಬಿಡುಗಡೆ ಮಾಡ್ತಾರೆ